ಒಂದು ಅಭಿಪ್ರಾಯಕ್ಕೆ ಬಂದು ಚಾರ್ಜ್ ಶೀಟ್ ಅನ್ನು ಕೂಡ ಕಳಿಸ್ಕೊಟ್ಟಿದ್ದೇವೆ ಅಂತ ಹೇಳಿ ನಾವು ಆ ಅಧಿಕಾರಿಗಳು ಬರೆದಿರೋದ್ರಿಂದ ಈ ವಿಚಾರ ಮಾಡ್ತಾ ಇದ್ವಿ. ನಮ್ಮ ಮಾಹಿತಿ ಲಭ್ಯ ಇದೆ. ಮೊದಲನೇದು ನಮ್ಮ big brother Kumaraswamy, big brother Kumaraswamy, honesty Kumaraswamy, honesty. ಅವ್ರು ಯಾವ ನಕಲಿ ಕೆಲಸ ಮಾಡೋದಿಲ್ಲ, ಸಚ್ಚ ಕೆಲಸ ಮಾಡ್ತಾರೆ. ಒಂದು ಲೆಟರ್ ಇದೆ ನನ್ನ ಹತ್ರ, ನನಗೆ ಯಾರೋ ಮಾಧ್ಯಮ ಸ್ನೇಹಿತರಿಗೆ ಕಳಿಸ್ಕೊಟ್ರು. ನನಗೆ ಎಲ್ಲ ಮಾಧ್ಯಮದ ಅಂಗಡಿಗಳಿಗೆ ಹಾಕಿದ್ರಂತೆ, ಅವ್ರು ನನಗೆ ಇದನ್ನು ಕಳಿಸ್ಕೊಟ್ರು ನನ್ನ ಫ್ರೆಂಡ್ಸ್. ಇಪ್ಪತ್ತ ಒಂದನೇ ತಾರೀಕು ಹನ್ನೊಂದನೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಲೋಕಾಯುಕ್ತ ಅವರು office I G P S I T ಅವರು ಕಳಿಸ್ಕೊಟ್ರು. Request for issue of prosecution sanction order, crime number sixteen bar two thousand fourteen, ಅಂದ್ರೆ ಹತ್ತು ವರ್ಷದಿಂದ ಕೇಸು ರಿಜಿಸ್ಟರ್ ಆಗಿದೆ. Section four twenty, four sixty five, four sixty eight, four nought nine, read with one twenty B and five eleven I P C, ನೂರ ಎಂಬತ್ತು thousand eight sixty I P C, thirteen bar two, read with thirteen bar one D, P C Act nineteen eighty eight in twenty one and twenty three of M M D Act ಅಂತ ಹೇಳಿ ಅವರು ಎಸ್ I T ಅವರು ಮಾಡಿ ಒಂದು ರೆಫರೆನ್ಸ್ ಲೆಟರ್ ಕೂಡ ಹಾಕ್ಬಿಟ್ಟು ಅವರು ಕಳಿಸ್ಕೊಟ್ಟಿದ್ದಾರೆ. ಇದು ನಾನೇನು ತಿರ್ಚಿ ಪರ್ಚಿ ನಾನೇನು ಮಾತಾಡಕ್ ಹೋಗ್ತಾ ಇಲ್ಲ. The Special Investigation Team, Karnataka Lokayukta, was constituted by the government two thousand fourteen, D P R G O number ten S L U two thousand fourteen, dated twenty-four one two thousand fourteen, to investigation case of illegal iron ore mining mentioned in Karnataka Lokayukta report. ಅಂದ್ರೆ ಲೋಕಾಯುಕ್ತ ಅವರು ಒಂದು ರಿಪೋರ್ಟ್ ಮಾಡಿದ್ರು ಅಂತ. Report on dated twenty two eleven twenty three thirteen and six six two thousand seventeen. In this regard, the investigation officer yesterday of the conclusion of the investigation, crime number sixteen bar two thousand fourteen, read with four twenty, four sixty-five, four sixty-eight, four zero nine, one twenty B, five eleven, eighteen, uh, eighteen sixty I P C, thirteen bar two, read with thirteen bar one Act nineteen eighty-eight, M M R sent a report that the reference above seeking sanction to prosecute Shri H D Kumaraswamy, then the Chief Minister, of State under section one ninety-seven, uh, crime number P C of nineteen of the P C Act nineteen eighty. The report of the investigation office attached along with the letter of two hundred eighteen pages. ಅಂದ್ರೆ ಇನ್ನೂರ ಹದಿನೆಂಟು ಪೇಜ್ ರಿಪೋರ್ಟ್ ಇನ್ವೆಸ್ಟಿಗೇಟ್ ಮಾಡಿ ನಾನು ಕಳಿಸ್ತಾ ಇದ್ದೀನಿ. I kindly request you to accord sanction under one ninety seven C R P C and nineteen of the P C Act in this regard ಅಂತ ಹೇಳಿ ಅವರು ಒಬ್ಬ ಚಂದ್ರಶೇಖರ್ ಅಂತ I P S officer, I G P ಅವರು, ಎಸ್ ಐ ಟಿ ಅವರು ಕಳಿಸ್ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಆ, ಬೇರೆ ಇಲ್ಲಿ ಇದೆ ಒಬ್ಬೊಬ್ಬರು ಕೆಲವು ಲೆಟ್ರು ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿದ್ದಾರೆ. ಭೀಮಪ್ಪ ಗುಂಡಪ್ಪ ಗಡಾದ್ ಅವರು ಅವರು ಮಾಹಿತಿ ಹಕ್ಕನ್ನು ತೆಗೆದುಕೊಂಡು ಅವರು ರಾಜ್ಯದ ಅಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ಸಮಿತಿ. ಅವರು ಕೂಡ ಇಲ್ಲಿ ಆ, ಕರ್ನಾಟಕ ಯಾರು? ಹಾ? ಹಾ ಲೋಕಾಯುಕ್ತ ಅವರು ಅವರು ಆ, ಪರಣ್ಣ ಮನಳ್ಳಿ ಶಾಸಕರು, ಗಂಗಾವತಿ ಮತಕ್ಷೇತ್ರ ಕೋರಿದ್ದಾರೆ. ಶಶಿಕಲಾ ಜೊಲ್ಲೆ ಅವ್ರ ಮೇಲೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅವ್ರ ಮೇಲೆ ಕೂಡ ಅವರು ಕಳಿಸ್ಕೊಟ್ಟಿದ್ದಾರೆ. ಅದು ಕೂಡ ಪೊಲೀಸರು, ಲೋಕಾಯುಕ್ತರು ಇದೇ ರೀತಿ ಪಬ್ಲಿಕ್ ಸರ್ವೆಂಟ್ ಇದ್ರ ಮೇಲೆ ಸೆವೆಂಟೀನ್ ಎ ಪ್ರಕಾರ ಆ, ನೀವು ಅನುಮತಿ ಕೊಡಬೇಕು ಅಂತೇಳಿ ಅವರು ಕೂಡ ಲೋಕಾಯುಕ್ತರು ಇದನ್ನ ಕಳಿಸ್ಕೊಟ್ಟಿದ್ದಾರೆ. ಅದಾದ ಮೇಲೆ ನಿರಾಣಿ ಅವರು, ಅಬ್ರಾಮ್ ಅವರು ಅಬ್ರಾಮ್ ಅವರು ಅವರು ಕಾಗದ ಬರೆದಿದ್ದಾರೆ. ಅವರು ಇದ್ರ ಮೇಲೆ ಕೂಡ ಇನ್ವೆಸ್ಟಿಗೇಷನ್ ಆಗಿದೆ. ಇನ್ವೆಸ್ಟಿಗೇಷನ್ ಹಾಕಿ ಅವರು ಕೂಡ ಆ, ಸಿದ್ಲಿಂಗಪ್ಪ ಶಿವಕುಮಾರ್ ಸಿ ಅವರು, ಸಿದ್ಲಿಂಗಪ್ಪ ಪೂಜಾ ವಿವಾದ ನಿರ್ದೇಶರು, ನಂದೀಶ್ ಇವರೆಲ್ಲ ಹಾಕಿ ಅವ್ರ ಮೇಲೆ ಕೂಡ, ನಿರಾಣಿಯವರ ಮೇಲೆ ಅವರು ಏನೋ ಒಂದು ಈ ರೀತಿ ಮಾಡಿದ್ದಾರೆ ಅಂತೇಳಿ ಅವ್ರ ಮೇಲೂ ಕಾಯ್ದೆ ನೈನ್ಟೀನ್ ಏಯ್ಟಿ ಏಟ್ ಭ್ರಷ್ಟಾಚಾರ ಪ್ರತಿಬಿಂಬಕ ಕಾಯ್ದೆ ನೈನ್ಟೀನ್ ಏಯ್ಟಿ ತಿದ್ದುಪಡಿಯಲ್ಲಿ ಸೆವೆಂಟೀನ್ ಎ ಪ್ರಕಾರ ನೀವು ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಕೂಡ ಒಂದು ಬರೆದಿದ್ದಾರೆ. ಇದಲ್ಲದೆ ಈ ರೀತಿ ಇನ್ನ ಕೆಲವು ಮೇಲೆ ಡಿ ಎ ಕೇಸು ಕೂಡ ಜನಾರ್ದನ್ ರೆಡ್ಡಿ ಅವರು ಕೊಟ್ಟಿದ್ದಾರೆ. ಇವೆಲ್ಲ ಇನ್ವೆಸ್ಟಿಗೇಷನ್ ಆಗಿರುವಂತ ಕೇಸು, ಇನ್ವೆಸ್ಟಿಗೇಷನ್ ಆಗಿರುವಂತ ಕೇಸು, ಇದು ಹೊಸ್ತೇನಲ್ಲ.